पूजितोऽस्मैरपि ಸರ್ವವಿಘ್ನಚ್ಛಿದೇ ತಸ್ಮೈ ಗಣಾಧಿಪತಯೇ ನಮಃ. ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಸರ್ವೇಷ್ವಾರ್ಥಕಾರ್ಯೇಷು ಪ್ರಯತ್ನೋರೇಶ್ವರಾः ದೇವಾದಿನಂತರಸಿದ್ಧಿಂ ಬ್ರಹ್ಮೇಶಾನಜನಾರ್ದನಾः. ಕೃತೆ ಸಕಲಕಲ್ಯಾಣಂ ಭಾಜनं ಯತ್ರ ಜಾಯತೆ ಪುರುಷಂ ಪರಮಂ ವಿಷ್ಣುಂ ಸದಾಶರಣಂ ಹರಿಂ. ಸರ್ವದಾ ಸರ್ವಕಾರ್ಯೇಷು ನಾಸ್ತಿ ತೇಷಾಮಮಂಗಲಂ. ಯೇಷಾಂ ಹೃದಯಸ್ಥೋ ಭಗವಾನ್ ಮಂಗಲಾನಿ ಭವಂತು ಮೇ.
ಮೊಬೈಲ್ ಕೆಳಗೆ ತಗೋ.
ಮಂಗಲಂ ಭಗವಾನ್ ವಿಷ್ಣುರ್ಮಂಗಲಂ ಮಧುಸೂದನ ಮಂಗಲಂ ಪುಂಡರೀಕಾಕ್ಷೋ ಮಂಗಲಂ ಗರುಡಧ್ವಜ.
ಮೊಬೈಲ್ ತಗೋ ಬೈ, ಕೆಳಗೆ ಮೊಬೈಲ್.
ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕಾಮ್ಯಾ ದೇವಿ ಸರ್ವಮಂಗಲ ತಯೋ ಸಮಸ್ಮರಣಾತ್ ಪುಂಸಾಂ ಸರ್ವದೋಷಮಂಗಲಂ ತದೇವ ಲಗ್ನಂ ಸುದಿನಂ.
ಅಪ್ಪಾಜಿ.
ತುಂಬ ಕಷ್ಟ ಆಗಿದೆ. ಅದ್ರ ಜೊತೆಗೆ ನೀವು ನೀವು ಹೇಳಿದಾಗ ಕಂಟೆಂಟ್ ಸೂಪರಾಗಿರಬೇಕು, ಅದು ಜನಕ್ಕೆ ರೀಚ್ ಆಗಬೇಕು. ಒಬ್ಬ ಯಾವುದೋ ಮಿಡಲ್ ಕ್ಲಾಸಲ್ಲಿ ಒಬ್ಬ ವ್ಯಕ್ತಿ ಫ್ಯಾಮಿಲಿ ಕರ್ಕೊಂಡು ಬೆಳಗ್ಗೆ ಥಿಯೇಟ್ರಿಗೆ ಹೋದರೆ, ಬೆಳಗ್ಗೆಲ್ಲ ಈ ಒಂದು ಹೊರಗಡೆ ಔಟಿಂಗ್ ಮಾಡಿ ಸಂಜೆ ಸಿನಿಮಾ ನೋಡಿ ಮನೆಗೆ ಹೋಗ್ಬೇಕಾದ್ರೆ ಆ ಡೇ ಫುಲ್ ಆಗೋದೆ ಆ ಸಿನಿಮಾ ಚೆನ್ನಾಗಿದ್ದಾಗ. ಸೊ ಆ ಒಂದು ಆ ದೃಷ್ಟಿಲಿ ನೋಡೋದಾದರೆ elumale ಸಿನಿಮಾ ಪ್ರೇಕ್ಷಕರಿಗೆ ಎಷ್ಟು ಸ್ಯಾಟಿಸ್ಫೈ ಕೊಡುತ್ತೆ? ಓಕೆಪ್ಪ, ನಾವು ಖರ್ಚು ಮಾಡಿದ ಒಂದು ಸಾವಿರ, ಒಂದೂವರೆ ಸಾವಿರ ದುಡ್ಡು ಈ ಏಳುಮಲೆಯಿಂದ ಅದು ಸ್ಯಾಟಿಸ್ಫೈ ಸಿಕ್ತು ಅನ್ನೋಷ್ಟು ಭರವಸೆ ಪ್ರೇಕ್ಷಕರಿಗೆ ಕೊಡ್ತೀರಾ?
ಒಂದ್ ಸಾವಿರನಾ? ಅಯ್ಯೋ, ಅಷ್ಟೊಂದಾ? ಅಂದ್ರೆ ಫುಲ್ ಫ್ಯಾಮಿಲಿಗೆ?
ಅಲ್ಲ, ಎಲ್ಲ ಓವರ್ ಆಲ್ ಖರ್ಚು ಸರ್, ಏನೋ ಪಾಪ್ಕಾರ್ನು ಎಲ್ಲ ಇರುತ್ತೆ ಫ್ಯಾಮಿಲಿ ಸಹಿತ.
ಓಕೆ ಓಕೆ ಓಕೆ, ಗೊತ್ತಾಯ್ತು. ಹಾ, ಗೊತ್ತಾಯ್ತು ಗೊತ್ತಾಯ್ತು, ಫುಲ್ ಫ್ಯಾಮಿಲಿಗೆ, ಹೌದು. ಇಲ್ಲ, ಬಟ್ ಹಂಡ್ರೆಡ್ ಪರ್ಸೆಂಟ್ ಇದು ಒಂದ್ ಸಾವಿರ ನೀವೇನಾದ್ರೂ ಖರ್ಚು ಮಾಡಿದ್ರೆ ನಿಮ್ ಕಂಪ್ಲೀಟ್ ಪೈಸಾ ವಸೂಲ್ ಸಿನಿಮಾ ರೀ ಇದು. ನನ್ ನಾನು ಆಸ್ ಅನ್ ಆಡಿಯನ್ಸ್ ಫಸ್ಟ್ ಈ ಸಿನಿಮಾ ನೋಡಿದ್ದು ನರೇಶನ್ ನೋಡುವಾಗ. ನಾನು ಯೂಶ್ವಲಿ ನರೇಶನ್ಗೆ ಹೋಗಿದ್ವಾಗ ಒಂದು ಬ್ಲ್ಯಾಂಕ್ ಪೇಜ್ ಥರ ಹೋಗ್ತೀನಿ ಒಂದು ಸಿನಿಮಾ ಕೇಳೋಕ್ಕೆ. ಯಾಕಂದ್ರೆ ಅದನ್ನ ಕಣ್ಣು ಮುಚ್ಕೊಂಡು ಸುಮ್ಮನೆ ಒಂದು ಸಿನಿಮಾ ಥರ ನೋಡ್ತಾ ಇರ್ತೀನಿ. ನಾನು ಆಡಿಯನ್ಸ್ ಥರನೇ ನೋಡೋದು. ಅದು ಎಂಜಾಯ್ ಅಂದರೆ ಎಲ್ಲೂ ಒಂದು ಕಡೆ ಬೋರ್ ಆಗಬಾರ್ದು, ಲ್ಯಾಗ್ ಆಗಬಾರ್ದು, ಜಸ್ಟ್ ಒಂದು ಎಂಜಾಯ್ಮೆಂಟ್ ಇರಬೇಕು. ಆವಾಗಲೇ ನಂಗೆ ಅದು ಇಷ್ಟ ಆಗೋದು. ಅದು ಎನಿ ನಾರ್ಮಲ್ ಕತೆ ಸುಮ್ಮನೆ ಒಂದು ನೋಡಿದ್ವಾಗ. ಇದು ನಾನು ಫಸ್ಟ್ ಟೈಮ್ ಕೇಳಿದ್ವಾಗ ನರೇಶನ್ನು ತರುಣ್ ಸರ್ ಸರ್ಟಿಫೈಡ್ ಕತೆ ಇತ್ತಿದು. ಅಂದ್ರೆ ತರುಣ್ ಸರ್ ಕಡೆಯಿಂದ ಒಂದು ಕತೆ ಬಂದಿದ್ವಾಗ ಫಸ್ಟ್ಲಿ ಅವ್ರು ಆ ಥರ ಒಂದು ನಿರ್ದೇಶಕರಾಗಿರುವಾಗ ನಮ್ಗೆ ಫಸ್ಟ್ ಆಫ್ ಆಲ್ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಇದು ಹೆಂಗೆ ಅಂದ್ರೆ ಒಂದು ಸುದೀಪ್ ಸರ್ ಸಿನಿಮಾ ನೋಡ್ದಂಗೆ. ಸುದೀಪ್ ಸರ್ ಸಿನಿಮಾ ನಾವು ಫಾರ್ ಎಕ್ಸಾಂಪಲ್ ಅಥವಾ ಬಾಸ್ ಸಿನಿಮಾ ನೋಡಿದ್ರೆ ನಾವೇನು ಸುಮ್ಮನೆ ಹೋಗಿ ಕೂತ್ಕೊಳ್ತೀವ, ಒಂದು ಎಕ್ಸ್ಪೆಕ್ಟೇಷನ್ ಜೊತೆ ನೋಡ್ತೀವಲ್ವಾ? ಅದೇ ರೀತಿ ಇವ್ರ ಕಡೆಯಿಂದ ಒಂದು ಕತೆ ಬಂದಿದ್ವಾಗ ನನ್ಗೆ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು. ಪುನೀತ್ ಸರ್ ನಂಗೆ ಆ ಕತೆ ಹೇಳಿದಾಗ ನಾನು ಕಣ್ಮುಚ್ಕೊಂಡು ಆ ಕತೆನ ಜಸ್ಟ್ ಇಮ್ಯಾಜಿನ್ ಮಾಡ್ತಿರುವಾಗ ಆ ಒಂದು ನಂದು ಏನು ಎಕ್ಸ್ಪೆಕ್ಟೇಷನ್ ಇತ್ತು ಅದು ಫುಲ್ಫಿಲ್ ಆಯಿತು. So I feel hundred percent paisa vasool cinema ಇದು. ಆ್ಯಂಡ್ ನೀವು ಒಂದು ಹೇಳಿದ್ರಲ್ಲ, ಒಂದು ದಿನ ನೀವು ಬೆಳಗ್ಗೆ ಹೋಗ್ಬಿಟ್ಟು ಒಂದು ಸಿನಿಮಾ ನೋಡಿದ್ರೆ ಅದು ಪೂರ್ತಿ ದಿನಕ್ಕೆ ಎಫೆಕ್ಟ್ ಆಗುತ್ತೆ ಅಂತ. ಇದು ನಿಜವಾಗ್ಲೂ this cinema is an experience ನಮ್ಮದು. Because ಇದು ಜಸ್ಟ್ ಒಂದು ರೊಮ್ಯಾಂಟಿಕ್ ಸಿನಿಮಾ ಅಲ್ಲದೆ it's a thriller genre. ಒಂದು ನೈಟಲ್ಲಿ ನಡೆಯೋ ಒಂದು ಫಾಸ್ಟ್ ಪೇಸ್ಟು, ಒಂದು ಟ್ರೂ ಇನ್ಸಿಡೆಂಟ್ ಇಟ್ಕೊಂಡು ಮಾಡಿರೋ ಸಿನಿಮಾ ಇದು. ಸೊ I think ಎಷ್ಟು ಫಾಸ್ಟ್ ಪೇಸ್ಟಾಗಿ, ಎಷ್ಟು ಎಜ್ ಆಫ್ the seat ಒಂದು ಎಕ್ಸ್ಪೀರಿಯನ್ಸ್ ಇದೆ ಅಂದರೆ, ನೀವು ಇದನ್ನ ಬಿಗ್ ಸ್ಕ್ರೀನಲ್ಲಿ ನೋಡಿದ್ರೇ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಒಂದು ಹಾರರ್ ಸಿನಿಮಾನ ನೀವು ಒಂದು ಫೋನ್ ಇಟ್ಕೊಂಡು ನೋಡ್ಬೋದು. ಬಟ್ ಎಲ್ಲೋ ಒಂದ್ ಕಡೆ ಭಯ ಆಗ್ತಿದೆ, ಅಲ್ಲಿ ಡೋರ್ ಓಪನ್ ಆಗ್ತಿದೆ, ಕೀ ಅಂತ ಸೌಂಡ್ ಬಂದಿದ ತಕ್ಷಣ ಕಿವಿ ಮುಚ್ಕೊಂಡು ಇಲ್ಲ ಫೋನ್ ಹಿಂಗೆ ತಿರ್ಗಿಸ್ಬಿಟ್ರೆ ಮುಗೀತು. ಅದೇ ನೀವು ಒಂದು ಬಿಗ್ ಸ್ಕ್ರೀನ್ ಮುಂದೆ ಹಂಗೆ ಕೂತಿರುವಾಗ ಏನಾದ್ರೂ ಮಾಡಿ ಕಣ್ಣು ಮುಚ್ಕೊಳ್ಳಿ, ಆದ್ರೂ ಕೇಳಿಸುತ್ತೆ, ಕಿವಿನೂ ಮುಚ್ಕೊಳ್ಳಿ, ಆದ್ರೂ ಆ ಸೌಂಡ್ ಕೇಳಿಸ್ತಿರುತ್ತೆ. ನೀವು ಎಲ್ಲೂ ನೋ ಎಸ್ಕೇಪ್, ಅದನ್ನ ಎಂಜಾಯ್ ಮಾಡ್ಕೊಂಡೆ ಆಚೆ ಬರ್ತೀರಾ. ಅದೇ ಬಿಗ್ ಸ್ಕ್ರೀನ್ ಒಂದು ಎಕ್ಸ್ಪೀರಿಯನ್ಸ್ ಅನ್ನೋದಲ್ವಾ? ಆ ಒಂದು ಎಕ್ಸ್ಪೀರಿಯನ್ಸ್ ನಮ್ಮ ಸಿನಿಮಾಲ್ಲಿ ಸಿಗುತ್ತೆ. Because ನಮ್ದು ಆ ಥರ ಒಂದು ಒನ್ ನೈಟ್ದು edge of the seat thriller ಅದು. ಸೊ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಯಾರೆಲ್ಲ ಬಂದ ನಮ್ಮ ಸಿನಿಮಾ ನೋಡ್ತಾರೆ ಎಲ್ಲರೂ ನೋಡಿ ದಯವಿಟ್ಟು. ಐದನೇ ಸೆಪ್ಟೆಂಬರು ಬರ್ತಾ ಇದೆ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ, ಬಿಗ್ ಸ್ಕ್ರೀನ್ಗೆ ಹೋಗಿ ನೋಡಿ. ಹಿಂಗೆ ಸೊ ಅಲ್ಲಿ ಹೋಗಿ ನೋಡಿದಾಗ ಹಂಡ್ರೆಡ್ ಪರ್ಸೆಂಟ್ ಪೈಸಾ ವಸೂಲಾಗುತ್ತೆ.
ನೀವು ಹೇಳಿದ್ರಲ್ಲ, ಸಿ, ನಾವು ಸಿನಿಮಾ ಮಾಡೋಕ್ಕೆ ಮುಂಚೆ ಫಸ್ಟ್ ನಮ್ಮ perspective is only audience perspective. ಕತೆ ಕೇಳಿದ ತಕ್ಷಣ ಆ್ಯಸ್ ಅನ್ ಆಡಿಯನ್ಸ್ ನನಗೆ ಇಷ್ಟ ಆಯ್ತಾ ಅಂತ, that's the first perspective we always look into. As an audience ನಾನು ನೂರು ರೂಪಾಯಿ ಕೊಟ್ಟಿದ ತಕ್ಷಣ ನನಗೆ ಸ್ಯಾಟಿಸ್ಫೈ ಬೇಕು. ಇವ್ರು ಹೇಳಿದ್ರಲ್ಲ ಎರಡು ದಿನಕ್ಕೆ ಯಾಕೆ ಬಂದ್ರಿ ಅಂತ, ಸಿನಿಮಾ ರೆಡಿ ಆಯಿತು, without re recording rough cut ನೋಡೋಕೆ ನಾನು ಬಂದೆ. That was the intention to come for just two days. ಅದು ಬಂದು ನೋಡಿದಾಗ ಆ್ಯಸ್ ಅನ್ ಆಡಿಯನ್ಸ್ ನನಗೆ ಕನೆಕ್ಟ್ ಆಯ್ತು, ಖಂಡಿತ ಕನೆಕ್ಟ್ ಆಯ್ತು. ನೀವು ಕೇಳಿದ್ರಲ್ಲ, ಹೌದು, ಇವತ್ತು ಟೈಮ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಎಲ್ಲರ ಲೈಫಲ್ಲೂ. On top of it money, time and money is something which cannot be replaced ಅಲ್ವಾ? ನೀವು ಕೇಳೋ ಪ್ರಶ್ನೆಗೆ ಖಂಡಿತ ವಿಭಿನ್ನ ಚಿತ್ರ ಬರಬೇಕು ಅಂತ ನೀವು ಕೇಳ್ತಿರಲ್ಲ, ಅದಕ್ಕೆ ಖಂಡಿತ ಇದು ಸ್ಯಾಟಿಸ್ಫ್ಯಾಕ್ಷನ್ ಮಾಡುತ್ತೆ. ಎಷ್ಟು ಲೆವೆಲ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಮಾಡುತ್ತೆ ಅನ್ನೋದನ್ನ ನೀವು ಐದನೇ ತಾರೀಕು ಬಂದು ನೋಡಿ, ಖಂಡಿತ definitely it will keep up your expectations and definitely ನೀವು ಎರಡು ಅವರ್ ಬಂದೆ ನೋಡಿದೆ ಅನ್ನೋದಕ್ಕೆ ಒಂದು ಉತ್ತರ ಸಿನಿಮಾನೇ ಕೊಡುತ್ತೆ. ಸೊ ಅಷ್ಟು ನಾವು ಭರವಸೆ ಫ್ರಮ್ the film making ನಾವು ಹೇಳ್ತೀವಿ.
ಸರ್, ಈಗ ಕನ್ನಡ, ತೆಲುಗು, ತಮಿಳಲ್ಲಿ ರಿಲೀಸ್ ಆಗ್ತಿರೋದು. ಕನ್ನಡದಲ್ಲಿ ಓಕೆ, ನೀವೆಲ್ಲ ಮ್ಯಾನೇಜ್ ಮಾಡಿರ್ತೀರ. ನಮ್ಮ ಕನ್ನಡ ಬೇರೆ ಭಾಷೆಗಳು ಕನ್ನಡದಲ್ಲಿ ಇಲ್ಲಿ ತುಂಬ ಓಡ್ತಾ ಇದೆ. ಸೊ ತೆಲುಗು, ತಮಿಳಲ್ಲಿ ಎಷ್ಟು ಥಿಯೇಟ್ರುಗಳಿದೆ? ಅಲ್ಲಿನ ಪ್ರಮೋಷನ್ ಏನು ಪ್ಲಾನ್ಸ್ ಮಾಡಿದ್ದೀರಿ? ಎಷ್ಟು ಥಿಯೇಟ್ರುಗಳು ಫೈನಲ್ ಆಗಿದೆ ತೆಲುಗು, ತಮಿಳಲ್ಲಿ ನಿಮಗೆ?
ಈಗ ಕನ್ನಡ ವರ್ಷನ್ ನಿನ್ನೆ ಸೆನ್ಸರ್ ಆಯಿತು, ತೆಲುಗು ವರ್ಷನ್ ನಮ್ಮ ಮೊನ್ನೆ ನೋಡಿದೆ ನಾನು, ಫೈನಲೈಸ್ ಮಾಡಿದೆ. ಸೊ ಅದು ಇವಾಗ ಸೆನ್ಸರ್ ಕೊಟ್ಟಿದ್ವಿ. ತಮಿಳ್ ವರ್ಷನ್ ಆಲ್ಮೋಸ್ಟ್ ಫೈನಲೈಸ್ ಆಗಿದೆ. ಸೊ ನಾವು ಏನು ಮಾಡ್ತಾ ಇದೀವಿ ಅಂದರೆ ತಮಿಳಲ್ಲಿ ಮತ್ತು ತೆಲುಗುಲಿ ಬಿಗ್ ಪ್ರೊಡಕ್ಷನ್ ಹೌಸ್ ಅವರು ಒಂದಿಬ್ಬರು ಮೂವರು ನಮಗೆ ಆಲ್ರೆಡಿ ಅಪ್ರೋಚ್ ಮಾಡಿದರು ಟೀಸರ್ ನೋಡಿದಾಗ. ಸೊ ಅವರು ಇನ್ ಅಸೋಸಿಯೇಷನ್ ನಾವು ರಿಲೀಸ್ ಮಾಡಬೇಕಂತ ಆ ಟಾಕ್ಸಲ್ಲಿ ವರ್ಕೌಟ್ ಮಾಡ್ತಾ ಇದೀವಿ. ಇನ್ನು ಫೈನಲ್ ಆಗಿಲ್ಲ. ಸೊ ಎನಿ ಟೈಮ್ ಆಗುತ್ತೆ. ಸೇಮ್ ಡೇಟ್ಗೆ ವರ್ಕೌಟ್ ಮಾಡ್ತಾ ಇದೀವಿ. ಇವತ್ತು ಸಾಯಂಕಾಲ ಫೋನ್ ಮಾಡ್ತೀನಿ ಅಂತ ಹೇಳಿದ್ದಾರೆ ತೆಲುಗು ತಮಿಳಿಗೆ. ಸೊ ಬಿಗ್ ಪ್ರೊಡಕ್ಷನ್ ಹೌಸ್ ಜೊತೆ ನಾವು ಟೈ ಅಪ್ ಮಾಡೋದಕ್ಕೆ ವರ್ಕೌಟ್ ಮಾಡ್ತಾ ಇದೀವಿ. ಪಾಸ್ಟ್ ಒಂದು ತಿಂಗಳಿಂದಾನು ವರ್ಕೌಟ್ ಆಗ್ತಾ ಇದೆ ಅದು. ಸೊ ಅದ್ರದ್ದು ಯಾವಾಗ ಫೈನಲ್ ಆಗುತ್ತೋ, ಅಗ್ರಿಮೆಂಟ್ ಆಗುತ್ತೋ, ಅವ್ರು ಅಲ್ಲಿ ಓಲ್ಡ್ ಚೆನ್ನಾಗಿರುತ್ತೆ. ಸೊ ಇದೇ ಥರ ದೊಡ್ಡ ರೀತಿಲಿ ರಿಲೀಸ್ ಮಾಡ್ಬೋದು ಒಂದು ಒಂದು ಕಾರಣಕ್ಕೋಸ್ಕರ ನಾವು ಆ ಅಗ್ರಿಮೆಂಟ್ ಮೇಲೆ ವರ್ಕ್ ಮಾಡ್ತಾ ಇದೀವಿ. Once that is finalised again ನಿಮ್ಗೆಲ್ರಿಗೂ ತಿಳಿಸ್ತೀವಿ. ನಮ್ಮ ಇಂಟೆನ್ಷನ್ ಇಷ್ಟೇ. ಈ ಕಥೆದು ಪ್ಲಾಟ್ ಹೇಗಿದೆ ಅಂದರೆ ಕನ್ನಡಕ್ಕೆ, ತಮಿಳು, ತೆಲುಗುಗೆ ಎಲ್ರಿಗೂ ಕನೆಕ್ಟ್ ಆಗುತ್ತೆ. ಇವ್ರು ಹೇಳ್ದಂಗೆ ಎಂಟೈರ್ ಇಂಡಿಯಾ ಕನೆಕ್ಟ್ ಆಗುತ್ತೆ, but it very closely connects to these three regions. So ಹಂಗಾಗಿ ಒಟ್ಟಿಗೆ ಮಾಡೋಣ ಅನ್ನೋದೊಂದೇ ಪ್ಲಾನ್ ಅಷ್ಟೇ. Not from a business perspective. ಒಂದು ಕನ್ನಡ ಸಿನಿಮಾ ಈ ಥರ ಕಂಟೆಂಟ್ ರೀಚ್ ಆಗಲಿ ಬೇರೆ ಭಾಷೆಯಲ್ಲಿ ಅನ್ನೋ ಒಂದು ಇಂಟೆನ್ಷನ್ಗೋಸ್ಕರ ಮಾಡಿದ್ದು.
ಸರ್, ರಾಣಾ ಸರ್, ಈಗ already Eklavya cinema super hit ಆಗಿದೆ. ಸೊ ಅಭಿಮಾನಿಗಳಿಗೆ ಒಂದು ಕುತೂಹಲ ಏನಂದ್ರೆ, ಅಲ್ಲಾದ್ರೂ ಹುಡುಗಿ ಬೇಗ ಸಿಗ್ಲಿಲ್ಲ, ಸತಾಯಿಸ್ಬಿಟ್ರು. ಈ ಏಳುಮಲೆಲಾದ್ರೂ ಬೇಗ ಸಿಗ್ತಾರಾ ನಿಮ್ಗೆ?
ಏಳು ಏಳು ಮಲ್ಲೆಲ್ಲಾದ್ರೂ ಬೇಗ ಸಿಗ್ತಾರಾ ಅಂತೆ ಚಿನ್ನಿ ಹರೀಶಂಗೆ. ನಮ್ಮ ಜಗಪ್ಪನ್ ಕಿಕ್ ನೋಡಿ, ಸಿಕ್ತಿದ್ರು ಪ್ರೊಡ್ಯೂಸರ್ ಕೂತ್ಕೊಂಡ್ಬಿಟ್ಟವ್ರು ಮಧ್ಯ ಅಂತೆ. ಇಲ್ಲ, ಬಟ್ ಈ ವಿಷಯ ನಮ್ದು ರೊಮ್ಯಾಂಟಿಕ್ ಥ್ರಿಲ್ಲರ್ ರೀ. ನೀವು ಈ ತರ ಕೇಳಿದ್ರೆ ನಾನು ಹೆಂಗ್ ಹೇಳಲಿ? ಇದು ನಾನು ಹೇಳಂಗಿಲ್ಲ, ಹೇಳ್ಬಿಡವಾ? ಹ್ಮ್. ಇಲ್ಲ ಇಲ್ಲ, ಸೊ ಅದೊಂದು ಹೇಳಕ್ಕಾಗಲ್ಲ. ಬಟ್ I think ನೀವು ನಮ್ದು ಸಾಂಗ್ ಕೇಳಿದ್ರೆ ಇವಾಗ ಯಾವಾಗ ಯಾವಾಗ ಅಂತ ಒಂದು ಸಾಂಗ್ ಬಂದಿದೆ, ಅದ್ರಲ್ಲಿ ಲಿರಿಕ್ಸ್ ನೋಡಿದ್ರೆ ಯಾವಾಗ ಯಾವಾಗ ನಾ ನಿನ್ನ ಸೇರೋದು ಯಾವಾಗ, ಅದೇ ಇರೋದು. ಸೊ ನಮ್ಮ ಪ್ಲಾಟೇ ಇರೋದು ಅದು. ನಾನು ಅದ್ರ ಬಗ್ಗೆ ಹೇಳಕ್ಕಾಗಲ್ಲ ಇವಾಗ. ಬಟ್ ಎಸ್, ಫಿಫ್ತ್ ಸೆಪ್ಟೆಂಬರ್ ಗೊತ್ತಾಗುತ್ತೆ. Okay sir.
ಈಗರ ಔತಣ ಕೂಟ ಇದಂತೆ.